ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಿಲು ತಾಲೂಕು ಬೈಪಾಸಲ್ಲಿ ಎಸ್ ಎಲ್ ವಿ ಕ್ರಿಕೆಟ್ ಅಡ್ಡ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಮಿಸಿದ್ದರು. ಆ ಕಾರ್ಯಕ್ರಮದ ದಿನ ಒಂದು ಟೂರ್ನಮೆಂಟ್ ನಡೀತಾ ಇದೆ ಅಂತ ತಿಳಿಸಿದಾಗ ಅವತ್ತು ಖುಷಿಯಾಗಿ ಅವರು ಯುವಕರು ಹುಡುಗರು ಎಲ್ಲರೂ ಇಂಥ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ಚೆನ್ನಾಗಿರತ್ತೆ ಅಂತೇಳಿ ಅವರು ಮೊದಲನೇ ಬಹುಮಾನ ನಾನು ಕೊಡ್ತೀನಿ ಅಂತ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವ್ರು ಹೇಳಿದ್ರು. ಅದೇ ರೀತಿ ಎರಡನೇ ಬಹುಮಾನ ನಾನು ಕೊಡ್ತೀನಿ ಅಂತ ಹೇಳಿದೆ. ಮೂರನೇ ಬಹುಮಾನ ನಮ್ಮ ಗ್ಯಾಸ್ ಶ್ರೀಧರಣ್ಣವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಕಾರಣ ನಮ್ಮ ಶಾಸಕರ ಸಮೃದ್ಧಿ ಮಂಜಣ್ಣವರು ಚೆನ್ನಾಗಿ ಒಂದು ಆಟ ಆಡಲಿ, ಎಲ್ಲ ಯುವಕರಲ್ಲಿ ಉತ್ಸಾಹದಿಂದ ಒಂದು ಆಟವನ್ನು ಆಡಬೇಕು. ಅದರಿಂದ ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಒಳ್ಳೆಯ ಒಂದು ಸ್ಟೇಡಿಯಂ ಇದೆ. ಇವತ್ತು ಎಲ್ಲ ಯುವಕರು ಬಂದು ಈ ಸ್ಟೇಡಿಯಂನಲ್ಲಿ ಆಟ ಆಡಿ ಇದೇ ಥರ ನಾವು ಆಡ್ತಾ ಇರೋದು. ಇವತ್ತು ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತಲ್ಲ, ಎಲ್ಲ ಬ ಎಲ್ರಿಗೂ ನಾವು ಇಲ್ಲಿ ವಿನ್ನಾದ ಆದಂಗೆ ಇಂಥ ಟೈಮಲ್ಲಿ ನೀವು ಇಂಥ ಇಂಥ ಒಂದು ಆಟವನ್ನು ಆಡಿದಾಗ ಎಲ್ಲ ಯುವಕರಿಗೆ ಮೆಸೇಜ್ ಹೋಗುತ್ತೆ. ಎಲ್ಲ ಯುವಕರು ಸಹ ಇಂಥ ಆಟ ಆಡಬೇಕು ಅಂತೇಳಿ ಒಂದು ಒಳ್ಳೆಯ ಒಂದು ಮೆಸೇಜ್ ಹೋಗುತ್ತೆ. ಇವತ್ತು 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 ನಮ್ಮ ಇಲ್ಲಿ ಮೂರು ದಿವಸದಿಂದ ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಇದೇ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಳಬಾಗಿಲಿನಿಂದ ಒಂದು ಟೀಮ್ ಹೋಗಿ ಅಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಬರ್ಬೇಕು ಅಂತ ನಮ್ಮೆಲ್ಲರಿಗೂ ಆಸೆ. ಮೊದಲನೇದಾಗಿ ಅದ ಇನ್ನು ಅದೇ ಥರ ಇನ್ನೊಂದು ಏನಂದರೆ, ಯುವಕರಲ್ಲಿ ಒಂದು ಮನವಿ ಮಾಡ್ಕೊತೀನಿ, ಮೊಬೈಲನ್ನು ಕಡಿಮೆ ಮಾಡಿ ಆಟವನ್ನು ಹೆಚ್ಚಾಗಿ ಆಡ್ರಿ. ಯಾಕಂದರೆ ಆಟ ಹೆಚ್ಚಾಗಿ ಆಡಿದಾಗ ಆರೋಗ್ಯವಿರ್ತೀವಿ, ಯಾವುದೇ ಒಂದು ಪ್ರಾಬ್ಲಮ್ ಆಗಿರಲ್ಲ. ಅದಕ್ಕೋಸ್ಕರ ನೀವೆಲ್ಲರೂ ಯಾವತ್ತೂ ಆಟ ಆಡಬೇಕು. ಕ್ರೀಡೆಯಲ್ಲಿ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಮ್ಮ ತಾಲೂಕು ಮತ್ತು ಡಿಸ್ಟಿಕ್ಕು, ನಮ್ಮ ಸ್ಟೇಟಲ್ಲಾದಲ್ಲದೆ ಟೋಟಲ್ಲು ನಮ್ಮ ಭಾರತ ದೇಶದಲ್ಲಿ ಸಹ ನಮ್ಮ ಮುಳಬಾಗಿಲಿನ ಒಂದು ಟೀಮ್ ಹೋಗಿ ಒಂದು ಗೆಳ್ಕೊ ಗೆಲ್ಸ್ಕೊಬರ್ಬೇಕು ಅಂತೇಳಿ ನಾವು ಎಲ್ಲರ ನಮ್ಮ ನಮ್ಮೆಲ್ಲರ ಆಸೆ ಅದು. ಅದಕ್ಕೆ ನಿಮ್ಮ ಉತ್ಸಾಹ ಉತ್ಸಾಹದಿಂದ ಈ ಆಟಗಳನ್ನು ಆಡಬೇಕು, ಈ ಕ್ರೀಡೆಗಳಲ್ಲಿ ಆಟ ಆಡಬೇಕು. ಅದೇ ರೀತಿ ನಮ್ಮ ಶಾಸಕರು ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕ್ರೀಡಾ ಇದರಲ್ಲಿ ನಾನು ಹೆಚ್ಚು ಪ್ರೋತ್ಸಾಹ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಒಂದು ಆಟ ಆಡೋದ್ರಲ್ಲಿ ಮಕ್ಕಳಿಗೆ ಒಂದಾಗಲಿ, ಯುವಕರಾಗಲಿ ಎಲ್ರಿಗೂ ಸಹ ಅವರು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ತಾರೆ. ನೀವು ಅದೇ ರೀತಿ ನೀವು ಆಡಬೇಕು, ಒಳ್ಳೆಯ ಒಂದು ಹೆಸರು ಬರಬೇಕು. ಇದಕ್ಕೆ ಇವರು ಬಂದು ಇವತ್ತು ನಮ್ಮ ರಗನ್ನವರಾಗಲಿ, ನಮ್ಮ ರೇವಣ್ಣವರಾಗಲಿ, ಅದೇ ಶ್ರೀನಾಥನಾಗಲಿ, ಸುಬ್ಬಣ್ಣ ಆಗಲಿ, ಮತ್ತು ಕೆ ಎಸ್ ಪಿ ಪ್ರಭಾಕರ್ ಅನ್ನೋರು ಮತ್ತು ಎಸ್ ವಿ ಟಿ ಕೂಡ ವೆಂಕಟರಾಮನವರು ಆಗಲಿ ಎಲ್ಲರೂ ಬಂದಿದ್ದಾರೆ. ಇವತ್ತು ನಮ್ಮ ಶಾಸಕರು ಬರಬೇಕಾಗಿತ್ತು, ಬೇರೆ ಕೆಲಸಗಳಿಂದ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅವರ ಬಹುಮಾನವನ್ನು ಕೊಡೋಕ್ಕೆ ನಮ್ಮ ರಗನ್ನ ಮತ್ತು ರೇವಣ್ಣವರಿದ್ದಾರೆ. ಅವ್ರ ಕೈಗೆ ಕೊಟ್ಟು ಅವರು ಎಲ್ಲರೂ ಸಾಯಂಕಾಲ ಒಂದು ಫೈನಲ್ ಆದಾಗ ಆ ಪ್ರೈಸನ್ನು ಅವ್ರಿಗೆ ಕೊಡಿಸ್ ಕೊಡಿಸ್ತಾ ಕೊಡ್ತಾರೆ ಅಂತೇಳಿ ನಾವೆಲ್ಲರೂ ಬಂದು ಇವತ್ತು ಅವರ ಸಮ್ಮುಖದಲ್ಲಿ ಇವತ್ತೊಂದು ಒಂದು ಮ್ಯಾಚನ್ನು ಆಡುವಾಗ ಕಡೆಗೆ ಬಂದು ಈ ಒಂದು ಸ್ಟೇಡಿಯಮಲ್ಲಿ ಇವತ್ತು ಬಂದು ನಾವೆಲ್ಲರೂ ಮಾತಾಡಿಸಿ ಇವತ್ತು ಇದು ಮಾಡ್ತೇವೆ.
ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಮ್ಮ ಮುಳಬಾಗಿಲು ತಾಲೂಕಿನ ಕ್ರಿಕೆಟ್ ಅಡ್ಡ ಅಂತ ಹೇಳ್ಬಿಟ್ಟು ಏನು ಪ್ರಾರಂಭ ಆಯಿತು. ಅದರ ಉದ್ಘಾಟನೆಗೆ ನಮ್ಮ ಸಮೃದ್ಧಿ ಮಂಜುನಾಥ್ ಮತ್ತು ಸತ್ಯಣ್ಣ ಮತ್ತು ಡಿ ವಿ ಆರು ಮತ್ತು ರವಿ ಇವರೆಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದರು, ಎಲ್ಲ ಬಳಗದವರು.
ಒಳ್ಳೆ ಪ್ರಾರಂಭೋತ್ಸವ ಕಂಡಿದೆ. ಆ ದಿನ ನಮಗೆ ಸಮೃದ್ಧಿ ಮಂಜು ಅವರು ಏನು ಹೇಳಿದ್ರು ಅಂದರೆ, ಎಮ್ ಎಲ್ ಎ ಅವರು, ಅಪ್ಪ ಫಸ್ಟ್ ಪ್ರೈಸ್ ನಾನು ಕೊಡ್ತೀನಿ, ಸೆಕೆಂಡ್ ಪ್ರೈಸ್ ನೀನು ಕೊಡು ಅಂತಂದರು. ನಾವೇನು ಕೇಳಲಿಲ್ಲ ಅವ್ರನ್ನ, ಅವರೇ ಎಲ್ಲ ಮಾತಾಡಿಕೊಂಡು ಅವರೇ ಇದು ಮಾಡಿಕೊಂಡ್ರು. ಅದೇ ರೀತಿ ನಮ್ಮ ರಘುಪತಿ ರೆಡ್ಡಿ ಅವರು ಗ್ಯಾಸ್ ಶ್ರೀಧರು ಮೂರನೇ ಪ್ರೈಸ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಅವರೇ ಅನೌನ್ಸ್ ಮಾಡಿಕೊಂಡ್ರು. ಅದಕ್ಕೆ ಈ ಒಂದು ಕ್ರಿಕೆಟ್ ಅಡ್ಡಾಗೆ ಪ್ರೋತ್ಸಾಹ ನೀಡಿದ್ದಕ್ಕೆ ನಮ್ಮ ಎಮ್ ಎಲ್ ಎ ಅವ್ರಿಗೆ, ನಮ್ಮ ಸತ್ಯಣ್ಣ ಅವ್ರಿಗೆ ಮತ್ತು ಶ್ರೀಧರ್ ಮೂರ್ತಿ ಅವರಿಗೆ ಬಹುಮಾನಗಳನ್ನು ಕೊಡುಗೆಯಾಗಿ ಒಂದನೇ, ಎರಡನೇ ಮತ್ತು ಮೂರನೇ ಬಹುಮಾನ ಕೊಡುಗೆಯಾಗಿ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ನಮ್ಮ ಸತ್ಯಣ್ಣ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಯುವಕರು ಮುಂದೆ ಬರಲಿ, ಎಲ್ಲ ಚೆನ್ನಾಗಿ ಕ್ರೀಡೆಯೆಲ್ಲ ಪ್ರೋತ್ಸಾಹ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯೇಕವಾಗಿ ಅವ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ಇದೊಂದು ಕ್ರಿಕೆಟ್ ಆಟದಲ್ಲಿ ನೆಕ್ಸ್ಟ್ ಮಂತಿಂದ ನಮ್ಮ ಚಲಪತಿ ಅವರೇ ಕೇಳ್ತಾಯಿದ್ರು, ಟ್ರೈನಿಂಗು ಕೋಚು ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಮಂತಿಂದ ನಾವು ಒಳ್ಳೆ ಕೋಚನ್ನ ಆಯ್ಕೆ ಮಾಡಿಕೊಂಡು ಅವ್ರ ಮುಖಾಂತರ ನಾವು ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೋಚು ಕೊಡಬೇಕಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ತಾ ಇದ್ದೇವೆ. ಅದನ್ನು ಹುಡುಗರು ಅದ್ರ ಬಗ್ಗೆ ಕುಲಂಕುಷವಾಗಿ ಅದನ್ನು ಪರಿಶೀಲನೆ ಮಾಡಿ ಯಾರನ್ನ ಆಯ್ಕೆ ಮಾಡ್ಕೋಬೇಕು ಏನು ಅಂತ ಹೇಳ್ಬಿಟ್ಟು ಒಂದು ಇದರಲ್ಲಿದ್ದಾರೆ. ಅದರಿಂದ ದಯವಿಟ್ಟು ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಯಾವಾಗಲೂ ಹಿಂಗೆ ಇರಲಿ. ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ಅದೇ ರೀತಿ ಈ ಒಂದು ಕ್ರಿಕೆಟ್ ಅಡ್ಡಾದಲ್ಲಿ ಒಳ್ಳೆ ಆಡ್ತಾ ಇದ್ದರೆ ಒಳ್ಳೆ ಮಜಾ ಬರುತ್ತೆ. ನಮಗೆ ಕೆಳಗಡೆ ಬಿದ್ರೂ ನಮಗೇನು ಏಟು ಬೀಳಲ್ಲ. ಅದೇ ನಮಗೆ ಫೀಲ್ಡ್ಗಳಲ್ಲಿ ಹೋಗಿ ನಾವು ಕ್ರಿಕೆಟು ಕೆಳಗಡೆ ಬಿದ್ದು ಏನಾದರೂ ಅಂದ್ರೆ ರಕ್ತಗಳು ಬರುತ್ತೆ, ಗಾಯಗಳಾಗುತ್ತೆ. ಇದರಲ್ಲಿ ಏನು ಆ ರೀತಿ ಏನಾಗಲ್ಲ. ಯಾಕಂದರೆ ಈ ಮ್ಯಾಟ್ ಹಾಕಿರೋದ್ರಿಂದ ಒಳ್ಳೆಯ ಉಪಯೋಗ ಇದೆ. ಇದರಲ್ಲಿ ಯಾವ ಥರ ಟ್ರೈನಿಂಗ್ ಮಾಡ್ಕೋಬೇಕು ಅಂತ, ಯಾವ ಥರ ಶಾಟ್ಸ್ ಹೊಡಿಬೇಕು ಅಂದರೆ ಎಷ್ಟೇ ಹೊಡೆದ್ರೂ ನೆಟ್ ಬಿಟ್ಟು ಹೋಗಲ್ಲ. ಡೈ ಹೊಡೆದು ಕ್ಯಾಚ್ ಹಿಡಿಯೋದನ್ನು ಅದನ್ನು ಕಲಿಬೋದು. ಇವೆಲ್ಲ ಕಲಿಯೋಕ್ಕೆ ಒಂದು ಅವಕಾಶಗಳಿದೆ. ಈ ಸದುಪಯೋಗವನ್ನು ನೀವು ಕ್ರೀಡಾ ಸ್ಪರ್ಧಿಗಳು ಉಪಯೋಗಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಎಲ್ಲ ಮನವಿ ಮಾಡುತ್ತೇನೆ. ಮಾತು ಮಾತಾಡಿ.
ಅದೇ ರೀತಿ ಸತ್ಯನ್ನವರು ಸತ್ಯನ್ನವರು ಜೀವನದ ಪ್ರತಿಯೊಂದು ಸಲಿನೂ ಈ ಪ್ರತಿಯೊಂದು ಕ್ರೀಡಾಕೂಟಕ್ಕೆ ಬಹಳ ಸಹಾಯ ಮಾಡ್ತಾರೆ. ಕ್ರೀಡಾಕೂಟನೆಲ್ಲ ಪ್ರತಿಯೊಂದು ಸಮಾಜ ಸೇವೆಯಲ್ಲಿ ಅವರು ತುಂಬ ಅಳವಡಿಸ್ಕೊಂಡಿದ್ದಾರೆ. ಪ್ರತಿಯೊಂದು ಆರ್ಥಿಕ ಸಹಾಯ ಮಾಡ್ತಾರೆ. ಅದೇ ರೀತಿ ಮುಂದಕ್ಕೂ ಕೂಡ ಇದೇ ಆರ್ಥಿಕ ಸಹಾಯ ಮಾಡ್ಕೊಂಡು ಎಲ್ಲ ಸಾಮಾಜಿಕ ಇದರಲ್ಲಿ ಎಲ್ಲದರಲ್ಲೂ ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ಮಾಡ್ಕೊಂಡು ಹೋಗ್ಬೇಕು ಅಂತ ಕೊಡ್ತಾ ಇದ್ದೀವಿ.
ಮುಂದಿನ ಒಳ್ಳೆಯ ನಾಯಕರಾಗಲಿ,
ಮುಂದಿನ ಒಳ್ಳೆ ನಾಯಕರಾಗಬೇಕು, ಇದೇ ರೀತಿ ಸೇವೆ ಮಾಡಬೇಕು, ಎಲ್ಲರಿಗೂ ಕ್ರೀಡಾ ಇದಕ್ಕೆ ಎಲ್ಲ ಪ್ರತಿಯೊಂದಕ್ಕೂ ಮಾಡ್ಕೊಂಡೋಗಿ ಒಳ್ಳೆ ನಾಯಕರಾಗಬೇಕು. ಸಮಾಜ ಜನನಾಯಕ ಜನನಾಯ ಜನನಾಯಕನಾಗಬೇಕು, ಎಲ್ಲ ಸೇವೆ ಮಾಡ್ಕೊಂಡು ಹೋಗ್ಬೇಕು ಅವ್ರ ಜೀವನದಲ್ಲಿ.
ಜನನಾಯಕರು. ಹಾಂ, ಇವಾಗ ನೆಕ್ಸ್ಟ್ ಜೆಡ್ ಪಿ, ಇವಾಗ ಜೆಡ್ ಪಿ ಕ್ಯಾಂಡಿಡೇಟ್ ಆಗ್ತಾರೆ.
ಎಲ್ಲ ನಮ್ಮೆಲ್ಲರ ಆಶೀರ್ವಾದ ಇರ್ತೈತೆ. ನಮ್ಮೆಲ್ಲ ಅಲ್ಲ ಅಲ್ಲ ಹಿಂಗೆ ಮಾಡ್ಕೊಂಡು ಹೋದ್ರೆ ಕ್ರೀಡಾಪಟಕ್ಕೆ ಜನಗಳಿಗೆ ಒಳ್ಳೆ ಅನುಕೂಲ ಆಗ್ತೈತೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತೈತೆ. ಇದೊಂದೇ ಅಲ್ಲ ಸಮಾಜ ಸೇವೆ. ರೋಟರಿಯಲ್ಲಿ ಇದ್ರು ರೈತರಿಗೆ ಸಹಾಯ ಮಾಡ್ತಿದ್ದಾರೆ, ಎಲ್ಲರಿಗೂ ಸಹಾಯ ಮಾಡ್ತಾ ಇರ್ತಾರೆ ಆರ್ಥಿಕವಾಗಿ. ಅದೇ ರೀತಿ ಮಾಡ್ಕೊಂಡೋಗಿ ಒಳ್ಳೆ ಜನನಾಯಕನಾಗಬೇಕು, ಮುಳಬಾಗಿಲು ತಾಲೂಕಿನಲ್ಲಿ ಅತ್ಯುತ್ತಮ ನಾಯಕನಾಗಿ ಜನಸೇವೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನಿವತ್ತು ಮನವರಿಕೆ ಮಾಡ್ತೀನಿ.
ಶಾಸಕರದ್ದು
ಮೊದಲನೇ ಬಹುಮಾನ ಬೇರೆ ಅದು
వాళ్ళు ఇచ్చుకుంటాం, మేము ఇచ్చుకుంటాం.
వాళ్ళు ఉండాలంట ರಾತ್ರಿಗೆ.
ಇಲ್ಲಿ
ಸತ್ಯನ್ನದು
ಇದು ಎರಡನೇ ಬಹುಮಾನ.
ಮೂರನೇ ಬಹುಮಾನ
ಬನ್ನಿ.
ಕವರ್ ಹಿಂದ್ಗಡೆ ಕಟ್ ಮಾಡ್ಕೋತಾರೆ ಆಮೇಲೆ. ಮೂರನೇ ಬಹುಮಾನ.
ನೀವು ಸಹಿ ಮೂರನೇ ಬಹುಮಾನಕ್ಕೆ.
Okay sir.